ಈ ಪಂಚಭೂತಗಳು ನಿಮ್ಮೊಳಗೆ ಹೇಗೆ ವರ್ತಿಸುತ್ತವೆ ಅನ್ನೋದು ಎಲ್ಲವನ್ನೂ ನಿರ್ಧರಿಸುತ್ತೆ. ನಾವು ಮಾಡಬೇಕಾದ ಮೊದಲ ಕೆಲಸ ಪಂಚಭೂತಗಳ ಶುದ್ಧಿಯನ್ನು ಆರಂಭಿಸೋದು. ಪಂಚಭೂತಗಳ ಮೇಲೆ ಪ್ರಭುತ್ವ ಇದ್ದರೆ ನಿಮಗೆ ದೇಹ ಮತ್ತು ಮನಸ್ಸು ಮಾತ್ರ ಅಲ್ಲ, ಸೃಷ್ಟಿಯ ಮೇಲೇನೇ ಪ್ರಭುತ್ವ ಸಿಗುತ್ತೆ. ಜೀವನ ಪವಾಡ ಸದೃಶವಾಗುತ್ತೆ. ಈ ದೇಹ, ಈ ಭೂಮಿ ಮತ್ತು ಈ ವಿಶ್ವ ಎಲ್ಲವೂ ಪಂಚಭೂತಗಳ ಆಟ ಅಷ್ಟೆ. ಈ ದೇಹದ ಸಂಯೋಜನೆ ಹೇಗಿದೆ ಅಂದರೆ, ದೇಹದ ಎಪ್ಪತ್ತೆರಡು ಪ್ರತಿಶತ ನೀರು, ಸುಮಾರು ಹನ್ನೆರಡು ಪ್ರತಿಶತ ಭೂಮಿ, ಆರು ಪ್ರತಿಶತ ವಾಯು, ನಾಲ್ಕು ಪ್ರತಿಶತ ಅಗ್ನಿ, ಉಳಿದದ್ದು ಆಕಾಶ. ಈ ಪಂಚಭೂತಗಳು ನಿಮ್ಮೊಳಗೆ ಹೇಗೆ ವರ್ತಿಸುತ್ತವೆ ಅನ್ನೋದು ಎಲ್ಲದನ್ನೂ ನಿರ್ಧರಿಸುತ್ತೆ. ಭೂತ ಅಂದರೆ ತತ್ವ, ಭೂತಶುದ್ಧಿ ಅಂದರೆ ಆ ತತ್ವಗಳಲ್ಲಿನ ಕೊಳೆಯಿಂದ ಮುಕ್ತವಾಗೋದು ಅಥವಾ ಅದನ್ನು ಶುದ್ಧ ಮಾಡೋದು. ಇದರರ್ಥ ಭೌತಿಕತೆಯಿಂದ ಮುಕ್ತವಾಗೋದು. ಈಗ ದೈಹಿಕ ಮತ್ತು ಮಾನಸಿಕ ಪ್ರಕ್ರಿಯೆಗಳು ಬಹುಪಾಲು ಮನುಷ್ಯರ ಮೇಲೆ ಸಂಪೂರ್ಣ ಹಿಡಿತ ಇಟ್ಟುಕೊಂಡಿವೆ. ಶರೀರ ಅನ್ನೋದು ನಾವು ಶೇಖರಿಸಿಕೊಂಡಿದ್ದು. ನಾವು ಮನಸ್ಸು ಅನ್ನೋದು ಮನಸ್ಸಿನ ಎಲ್ಲ ವಿಷಯಗಳು ಕೂಡ ಅಚ್ಚೊತ್ತುಗಳ ರೂಪದಲ್ಲಿ ಶೇಖರಿಸಿದ್ದು. ಇವೆರಡರ ಮಧ್ಯೆ ನೀವು ಯಾರು, ನಿಮ್ಮ ಮೂಲ ಸ್ವರೂಪ ಏನು ಅನ್ನೋದು ಸಂಪೂರ್ಣವಾಗಿ ಮಿಸ್ ಆಗಿದೆ. ನಿಮ್ಮ ಅನುಭವದಲ್ಲಿ ಇಲ್ಲದೇ ಇರೋ ಆಯಾಮಗಳನ್ನು ನೀವು ಗ್ರಹಿಸಬೇಕು ಅಂದರೆ ನಾವು ಮಾಡಬೇಕಾದ ಮೊದಲ ಕೆಲಸ ಪಂಚಭೂತಗಳ ಶುದ್ಧಿಯನ್ನು ಆರಂಭಿಸೋದು. ಪಂಚಭೂತಗಳು ಶುದ್ಧವಾದಾಗ ನೀವು ಸ್ಪಷ್ಟವಾಗಿ ಯಾವುದು ಭೌತಿಕ, ಯಾವುದು ಮಾನಸಿಕ ಮತ್ತು ಯಾವುದು ಮೂಲಭೂತ ಅಸ್ತಿತ್ವ ಅನ್ನೋದನ್ನು ಗುರುತಿಸಬಹುದು. ಪಂಚಭೂತಗಳಲ್ಲಿ ನೀರು ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ. ಯಾಕಂದರೆ ದೇಹದ ಎಪ್ಪತ್ತೆರಡು ಪರ್ಸೆಂಟ್ ನೀರು. ನಾವು ಸೇವಿಸೋ ನೀರಿನ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಬೇಕು. ಬರೀ ಶುದ್ಧತೆ, ಬ್ಯಾಕ್ಟೀರಿಯಾ ರಹಿತ ಇತ್ಯಾದಿ ವಿಷಯದಲ್ಲಷ್ಟೇ ಅಲ್ಲ, ಬದಲಿಗೆ ನೀರನ್ನು ಹೇಗೆ ಇಡ್ತೀರಿ ಅನ್ನೋ ಬಗ್ಗೆ ಕೂಡ. ಯಾವ ರೀತಿಯ ಪಾತ್ರೆಯಲ್ಲಿ ಇಡ್ತೀರಿ, ಹೇಗೆ ಇಡ್ತೀರಿ, ಹೇಗೆ ಮುಟ್ತೀರಿ, ಅದರ ಹತ್ರ ಹೇಗೆ ಹೋಗ್ತೀರಿ ಎಲ್ಲನೂ. ಯಾಕಂದರೆ ಇಂದು ಸಾಕಷ್ಟು ವೈಜ್ಞಾನಿಕ ಪುರಾವೆಗಳು ತೋರಿಸಿವೆ, ನಿಮ್ಮ ಯೋಚನೆ, ಭಾವನೆ, ಸ್ಪರ್ಶ ನೀರಿನ ಅಣುಗಳ ರಚನೆಯಲ್ಲಿ ಬದಲಾವಣೆ ತರುತ್ತೆ ಮತ್ತು ನೀರು ನಿಮ್ಮ ದೇಹದೊಳಗೆ ವರ್ತಿಸೋ ರೀತಿನ ಬದಲಾಯಿಸುತ್ತೆ ಅಂತ. ಹಾಗಾಗಿ ನೀವು ಅರ್ಥ ಮಾಡ್ಕೋಬೇಕು, ನೀರನ್ನು ಕೇವಲ ಒಂದು ವಸ್ತುವಾಗಿ ನೋಡಬೇಡಿ, ಅದು ಜೀವ ನಿರ್ಮಾಣದ ಪದಾರ್ಥ. ನೀರು ಜೀವಂತವಾಗಿದೆ.
ನೀವು ನೀರನ್ನು ಲೋಹದ ಪಾತ್ರೆಯಲ್ಲಿ ಇಡಬೇಕು, ಅದರಲ್ಲೂ ತಾಮ್ರದ ಅಥವಾ ತಾಮ್ರ ಮಿಶ್ರಿತ ಪಾತ್ರೆ. ಆ ಪಾತ್ರೆಯನ್ನು ಜೈವಿಕ ಪದಾರ್ಥಗಳಿಂದ ತೊಳೀರಿ. ನೀರನ್ನು ಯಾವುದೇ ವಾಸನೆ ಅಥವಾ ವಸ್ತುವಿನ ಪ್ರಭಾವಕ್ಕೆ ಬಾರದಂತೆ ದೂರ ಇಡಿ. ಅದರ ಸುತ್ತ ಸಾಕಷ್ಟು ಖಾಲಿ ಜಾಗ ಇರಬೇಕು. ಮತ್ತೆ ನೀವು ಅದರ ಹತ್ತಿರ ಹೋದಾಗ ನೀರಿನ ಪಾತ್ರೆಯನ್ನು ಕೃತಜ್ಞತೆ ಮತ್ತು ಆದರದೊಂದಿಗೆ ನಿಮ್ಮ ಕೈಯಲ್ಲಿ ಹಿಡೀರಿ. ಏಕೆಂದರೆ ಅದು ಜೀವ ನಿರ್ಮಾಣ ಪದಾರ್ಥ. ನಂತರ ಅದನ್ನು ಸೇವಿಸಿ. ಇದು ನಿಮ್ಮ ಜೀವ ವ್ಯವಸ್ಥೆಯೊಳಗೆ ಅದ್ಭುತಗಳನ್ನು ಉಂಟು ಮಾಡುವುದನ್ನು ನೀವು ನೋಡಬಹುದು. ಸ್ವಾಸ್ಥ್ಯ ಮತ್ತು ಸಮಚಿತ್ತತೆ ಇದರ ಸ್ವಾಭಾವಿಕ ಪರಿಣಾಮವಾಗುತ್ತೆ. ಕೊನೆ ಪಕ್ಷ ಪ್ರತಿದಿನ ನೀವು ನಿಮ್ಮ ಹಿತ್ತಲಿಗೆ ಹೋಗಿ ಕೂರಿ, ನೆಲದ ಮೇಲೆ ಅರ್ಧ ಗಂಟೆಗೆ ಅಷ್ಟೇ. ಸುಮ್ಮನೆ ಹರಟೆ ಹೊಡಿತಾ, ದಿನಪತ್ರಿಕೆ ಓದ್ತಾ, ಫೋನಲ್ಲಿ ಮಾತಾಡ್ತಾ ಏನಾದರೂ ಮಾಡಿ. ಶಾಂತವಾಗಿ ಕೂತ್ರೆ ಅತ್ಯುತ್ತಮ. ಕೇವಲ ಅರ್ಧ ಗಂಟೆ ಮಣ್ಣಿನ ಮೇಲೆ ಕೂತ್ಕೊಳ್ಳಿ. ನಿಮ್ಮ ಆರೋಗ್ಯ ಗಣನೀಯವಾಗಿ ಸುಧಾರಿಸೋದನ್ನು ನೋಡ್ತೀರಿ. ಆರೋಗ್ಯದ ಬಗ್ಗೆ ಹೇಳ್ತಿರೋದು ಯಾಕಂದ್ರೆ ಅದನ್ನು ನೀವು ಸ್ಪಷ್ಟವಾಗಿ ನೋಡಬಹುದು. ಬೇರೆದು ಆಗುತ್ತೆ, ಆದರೆ ನಿಮಗೆ ಅದನ್ನು ಗಮನಿಸೋಕೆ ಆಗದೇ ಇರಬಹುದು. ಬೇರೆ ಅನೇಕ ವಿಷಯಗಳು ನಡೆಯುತ್ತೆ. ಸಾಧ್ಯವಾದಷ್ಟು ನೆಲದ ಮೇಲೆ ಕೂತ್ಕೊಳ್ಳಿ. ದೇಹ ಪ್ರಕೃತಿ ಅಸ್ಥಿರವಾಗಿರೋರು, ಅಂದರೆ ಬಹಳ ಸುಲಭವಾಗಿ ಆಗಾಗ ಕಾಯಿಲೆ ಬೀಳೋದು ಇತ್ಯಾದಿ ಎಲ್ಲ ಇರೋರು, ನೀವು ಕೇವಲ ನಿಮ್ಮ ಮಂಚವನ್ನು ಬಿಟ್ಟು ನೆಲದ ಮೇಲೆ ಮಲಕ್ಕೊಂಡ್ರೆ ದೊಡ್ಡ ಬದಲಾವಣೆ ಉಂಟಾಗುತ್ತೆ. ಅಷ್ಟೇ ಸಾಕಾಗುತ್ತೆ. ನೆಲದಿಂದ ಹದಿನೆಂಟು ಇಂಚು ದೂರ ಇದ್ದೀರಿ, ಹದಿನೆಂಟು ಇಂಚು ಹತ್ತಿರ ಬನ್ನಿ ಅಷ್ಟೇ. ಜೀವ ವ್ಯವಸ್ಥೆಯ ಸಂಘಟನೆಯಲ್ಲಿ ದೊಡ್ಡ ವ್ಯತ್ಯಾಸ ಉಂಟಾಗೋದನ್ನು ಕಾಣ್ತೀರಿ. ದೇಹದ Panchabhuta ಸಂಯೋಜನೆಯಲ್ಲಿ ಗಾಳಿ ಕೇವಲ ಆರು ಪ್ರತಿಶತ ಇದ್ರೂ ಜೀವ ವ್ಯವಸ್ಥೆಯಲ್ಲಿ ನಿಮಿಷ ನಿಮಿಷಕ್ಕೂ ನಡೆಯೋ ವಹಿವಾಟಿನ ನಿಟ್ಟಿನಲ್ಲಿ ಇದು ಬಹಳ ಕ್ರಿಯಾಶೀಲವಾದದ್ದು. ಉಸಿರಾಡೋ ಗಾಳಿ ಹೇಗಿದೆ ಅನ್ನೋದು ತುಂಬ ಮುಖ್ಯ, ಅದು ಗೊತ್ತಿರೋದೇ. ಆದರೆ ಹೇಗೆ ಮತ್ತು ಎಷ್ಟು ಪ್ರಜ್ಞಾಪೂರ್ವಕವಾಗಿ ಉಸಿರಾಡ್ತೀರಿ ಅನ್ನೋದು ಅಷ್ಟೇ ಮುಖ್ಯ. ವಿಶೇಷವಾಗಿ ದೊಡ್ಡ ನಗರಗಳಲ್ಲಿ ವಾಸಿಸ್ತಿರೋರು ಪಾರ್ಕಿನಲ್ಲಿ, ಕೆರೆ ಅಥವಾ ನದಿಯ ದಡದಲ್ಲಿ ಓಡಾಡಿ. ಪ್ರಕೃತಿಯ ಒಡನಾಟದಲ್ಲಿ ಇರೋ ಹಾಗೆ ಎಲ್ಲಿಗಾದರೂ ಹೋಗಿ. ಉಸಿರು ಕ್ರಿಯಾಶೀಲ ಸ್ಥಿತಿಯಲ್ಲಿ ಇರೋ ಹಾಗೆ ಏನಾದರೂ ಮಾಡಿ. ಇದು ಕೇವಲ ವ್ಯಾಯಾಮಕ್ಕಾಗಲ್ಲ, ಗಾಳಿಯ ವಿನಿಮಯ ನಿರಂತರವಾಗಿ ಆಗ್ತಿದೆ. ಇದನ್ನ ದೇಹದ ಅಂತರ್ಗತ ಬುದ್ಧಿಶಕ್ತಿ ನೋಡ್ಕೊಳ್ತಾ ಇದೆ. ಗಾಳಿ ಶುದ್ಧ ಮತ್ತು ಜೀವಂತವಾಗಿದೆ ಅನ್ನೋದನ್ನ ಗ್ರಹಿಸಿದ ಕೂಡಲೇ ಅದು ಉಸಿರಾಡೋ ರೀತಿನ ಬದಲಾಯಿಸುತ್ತೆ.
ನೀವು ಶುದ್ಧ ಗಾಳಿಯ ಪರಿಸರದಲ್ಲಿದ್ದರೆ ಚಟುವಟಿಕೆಯ ಮೂಲಕ ಉಸಿರನ್ನು ಕ್ರಿಯಾಶೀಲ ಸ್ಥಿತಿಗೆ ತರುವುದು ಬಹಳ ಮುಖ್ಯ. ತುಂಬ ಕಷ್ಟವಾದ ಚಟುವಟಿಕೆ ಮಾಡಬೇಕಾಗಿಲ್ಲ. ನೀವು ಆಳವಾಗಿ ಉಸಿರಾಡುವಷ್ಟಾದರೆ ಸಾಕು. ಕೆಲ ಸಮಯದವರೆಗೆ ಸಾಮಾನ್ಯಕ್ಕಿಂತ ಸ್ವಲ್ಪ ಆಳವಾಗಿ ಆಗುವಂತಾದರೆ ಸಾಕು.
But on a daily basis, if you're not able to take yourself out within the house, you can do a simple yogic practice called Nadi Shuddhi to cleanse the breath.
ನಿತ್ಯ ಹೊರಹೋಗೋಕೆ ಆಗದಿದ್ರೆ ಉಸಿರಿನ ಶುದ್ಧಿಗೆ ಮನೆಯಲ್ಲೇ ನಾಡಿ ಶುದ್ಧಿ ಅನ್ನೋ ಸರಳ ಯೋಗಾಭ್ಯಾಸ ಮಾಡಬಹುದು. ನಿಮ್ಮ Panchabhuta ಸಂಯೋಜನೆಯಲ್ಲಿ ಅಗ್ನಿ ನಾಲ್ಕು ಪರ್ಸೆಂಟ್ ಇದೆ. ಅಗ್ನಿನ ಬಳಸಬೇಕು ಅಂದರೆ ಯಾವುದೇ ಎಣ್ಣೆ ಹಾಕದೆ ಹುಲ್ಲು ಅಥವಾ ಕಟ್ಟಿಗೆಯಂತಹ ಜೈವಿಕ ವಸ್ತುಗಳನ್ನು ಬಳಸಿ ಬೆಂಕಿ ಹೊತ್ತಿಸಿ ಅದಕ್ಕೆ ಮುಖ ಮಾಡಿ ನಿಲ್ಲಿ. ಕೈ ಮತ್ತು ಕಣ್ಣುಗಳನ್ನು ತೆರೆದು ಮೂರು ನಿಮಿಷ ನಿಲ್ಲಿ. ನಂತರ ಅದಕ್ಕೆ ಬೆನ್ನು ಹಾಕಿ ನಿಮ್ಮ ಬೆನ್ನುಹುರಿಯನ್ನು ಅದಕ್ಕೆ ಒಡ್ಡಿ ಮೂರು ನಿಮಿಷ ನಿಲ್ಲಿ. ಇದು ನಿಮ್ಮ ಪ್ರಭಾವಳಿಯನ್ನು ಶುದ್ಧ ಮಾಡಿ ಜೀವ ವ್ಯವಸ್ಥೆಯಲ್ಲಿ ಪುನಶ್ಚೇತನ ಉಂಟುಮಾಡುತ್ತೆ. ಇದು ನಿಮ್ಮೊಳಗಿರೋ ಅಗ್ನಿನ ಉದ್ದೀಪನಗೊಳಿಸಿ ಹೊರಗಿರೋ ಅಗ್ನಿ ಜೊತೆ ಮರುಸಂಪರ್ಕಿಸುತ್ತೆ. ಪೌರ್ವಾತ್ಯ ದೇಶಗಳಲ್ಲಿನ ಎಲ್ಲ ಅಗ್ನಿ ವಿಧಿಗಳ ಆಧಾರ ಇದೆ. ಒಂದು ವೇಳೆ ಬೆಂಕಿಯನ್ನು ಮಾಡಿಕೊಳ್ಳೋದು ಸಾಧ್ಯವಾಗದೇ ಇದ್ದರೆ ಕನಿಷ್ಠ ಎಣ್ಣೆ ಅಥವಾ ತುಪ್ಪದ ದೀಪನ ಬಳಸಬಹುದು. ದೀಪ ಹಚ್ಚಿ ಅದರ ಬಳಿ ಕೂತ್ಕೊಳ್ಳಿ. ಮೊದಲು ದೀಪಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ, ನಂತರ ಬೆನ್ನು ಹಾಕಿ ಕೂತ್ಕೊಳ್ಳಿ. ಇದರಿಂದ ನಿಮ್ಮೊಳಗಿನ ಅಗ್ನಿತತ್ವ ಉದ್ದೀಪನಗೊಳ್ಳುತ್ತೆ. Panchabhuta ಸಂಯೋಜನೆಯಲ್ಲಿ ಐದನೇ ಮತ್ತು ಅತ್ಯಂತ ವಿಸ್ತಾರವಾದ ಆಯಾಮ ಆಕಾಶ ಅಥವಾ ಎಥೀರಿಕ್ ಸ್ಪೇಸ್. ಇದಕ್ಕೆ ತನ್ನದೇ ಆದ ಪ್ರಜ್ಞೆ ಇದೆ. ನಿಮ್ಮ ಜೀವನದ ಸ್ವಭಾವ, ಗುಣಮಟ್ಟ ಮತ್ತು ಶಕ್ತಿ ಮೂಲಭೂತವಾಗಿ ನಿಮಗೆ ಆಕಾಶದ ಬುದ್ಧಿಶಕ್ತಿಯೊಂದಿಗೆ ಎಷ್ಟು ಸಂಪರ್ಕವಿದೆ ಎಂಬುದರಿಂದ ನಿರ್ಧರಿತವಾಗುತ್ತೆ. ಆಗಲೇ ಹೇಳಿದ ಹಾಗೆ ಇದು ಪಂಚಭೂತಗಳಲ್ಲಿ ವಿಸ್ತಾರವಾದ ಆಯಾಮ. ಅಂದರೆ ಅದಕ್ಕೆ ಮಿತಿಯಿಲ್ಲ. ನೀರಿಗೆ ಮಿತಿಯಿದೆ, ಗಾಳಿಗೆ ಮಿತಿಯಿದೆ, ಭೂಮಿಗಿದೆ, ಅಗ್ನಿಗಿದೆ. ಆದರೆ ಆಕಾಶದ ಆಯಾಮವು ಮಿತಿಯಿಲ್ಲದ ಒಂದು ಸಾಧ್ಯತೆ. ಇದರೊಂದಿಗೆ ನೀವು ಸಂಪರ್ಕ ಹೊಂದಿದರೆ ನಿಮ್ಮ ಗ್ರಹಣಶಕ್ತಿ ಮತ್ತು ಬುದ್ಧಿಶಕ್ತಿಗಳು ಮಿತಿಯಿಲ್ಲದೆ ಬೆಳೆಯಬಲ್ಲವು. ಆಕಾಶದ ಪ್ರಜ್ಞೆಯೊಂದಿಗೆ ಹೆಚ್ಚು ಸಂಪರ್ಕವನ್ನು ಸಾಧಿಸಲು ನೀವು ಮಾಡಬಹುದಾದ ಸರಳ ಪ್ರಕ್ರಿಯೆ ಅಂದರೆ, ಸೂರ್ಯೋದಯದ ನಂತರ ಸೂರ್ಯ ಮೂವತ್ತು ಡಿಗ್ರಿ ಕೋನ ದಾಟೋದಿಕ್ಕೂ ಮುಂಚೆ ಆಕಾಶದ ಕಡೆಗೆ ನೋಡಿ ತಲೆಬಾಗಿ ನಮಸ್ಕರಿಸಿ. ನಿಮ್ಮನ್ನ ಮತ್ತು ಭೂಮಿಯನ್ನ ಸುಸ್ಥಿರವಾಗಿ ಧರಿಸಿರೋದಕ್ಕೆ. ಸೂರ್ಯ ಮೂವತ್ತು ಡಿಗ್ರಿಯನ್ನು ದಾಟಿದ ಮೇಲೆ ಹಗಲಲ್ಲಿ ಯಾವಾಗಾದರೂ ಮೇಲೆ ನೋಡಿ ಮತ್ತೆ ತಲೆಬಾಗಿ.
ಸೂರ್ಯಾಸ್ತವಾದ ನಂತರ ನಲವತ್ತು ನಿಮಿಷದ ಒಳಗೆ ಮೇಲ್ನೋಡಿ, ಮತ್ತೆ ತಲೆಬಾಗಿ. ನೀವು ಯಾವುದೋ ಕಲ್ಪಿತ ದೇವತೆಗಳಿಗೆ ನಮಿಸ್ತಿಲ್ಲ. ಎಲ್ಲವನ್ನೂ ಸುಸ್ಥಾನದಲ್ಲಿ ಹಿಡಿದಿಟ್ಟಿರೋ ನಮ್ಮ ಸುತ್ತಲಿನ ಆಕಾಶಕ್ಕೆ ಅಷ್ಟೇ. ಆಕಾಶ ನಿಮ್ಮ ಪ್ರಾಣಶಕ್ತಿಗಳ ಜೊತೆ ಸಹಕರಿಸೋ ಹಾಗಾದರೆ ಜೀವನ ಪವಾಡ ಸದೃಶ್ಯವಾಗುತ್ತೆ.
An intelligence that you have never thought possible will become yours.
ಕಲ್ಪಿಸಿಕೊಳ್ಳಲೂ ಸಾಧ್ಯವಿರದ ಪ್ರಜ್ಞಾಶಕ್ತಿ ನಿಮ್ಮದಾಗುತ್ತೆ. ಆರೋಗ್ಯ, ಒಳಿತು, ಗ್ರಹಿಕೆ, ಅರಿವು, ಜ್ಞಾನೋದಯ ಎಲ್ಲವೂ ನಿಮ್ಮದಾಗುತ್ತೆ. ಈ ಪಂಚಭೂತಗಳನ್ನು ಸರಿಯಾಗಿ ಇಟ್ಕೊಳ್ಳೋದು ಹೇಗೆ ಅಂತ ನಿಮಗೆ ಗೊತ್ತಿದ್ರೆ. ಯೋಗ ವಿಜ್ಞಾನದಲ್ಲಿ ಬಹಳ ಮೂಲಭೂತವಾದ ಅಭ್ಯಾಸ ನಾವು ಮಾಡ್ತಾ ಇರೋ ಬೇರೆಲ್ಲದಕ್ಕೂ ಮೂಲಾಧಾರವಾಗಿರೋದು ಏನಂದ್ರೆ ಭೂತಶುದ್ಧಿ. ಬೇರೆಲ್ಲ ಯೋಗಾಭ್ಯಾಸಗಳು ಯೋಗದ ಈ Panchabhuta ವಿಜ್ಞಾನದಿಂದ ಹೊರಬಂದಿದ್ದು. ಈ ಪಂಚತತ್ವಗಳನ್ನು ನಿರ್ದಿಷ್ಟ ಮಟ್ಟಕ್ಕೆ ಶುದ್ಧೀಕರಿಸಿದರೆ ನೀವು ಭೂತಸಿದ್ಧಿ ಅನ್ನೋ ಸ್ಥಿತಿನ ಸಾಧಿಸ್ತೀರಿ. ಅಂದರೆ ಪಂಚಭೂತಗಳ ಮೇಲೆ ಪ್ರಭುತ್ವ ಪಡೀತೀರಿ. ಪಂಚಭೂತಗಳ ಮೇಲೆ ಪ್ರಭುತ್ವ ಇದ್ರೆ ನಿಮಗೆ ದೇಹ ಮತ್ತು ಮನಸ್ಸು ಮಾತ್ರ ಅಲ್ಲ, ಸೃಷ್ಟಿಯ ಮೇಲೇನೇ ಪ್ರಭುತ್ವ ಸಿಗತ್ತೆ.